ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತ ಎನಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ಲರಿಗೂ ಜೆ ಡಿ ಕನ್ನಡ ಲಾಗ್ಸಿಗೆ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ, ಶೇರ್ ಮಾಡಿ ವಿಡಿಯೋಸನ್ನು, ಬೆಲ್ ಬಟನನ್ನು ಒತ್ತಿ ಆಲ್ ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಓಕೆ, ಆಲ್ ಕೊಟ್ಟರೆ ಮಾತ್ರ ನಿಮಗೆ ಎಲ್ಲ ನೋಟಿಫಿಕೇಷನ್ ಬರುತ್ತೆ ಫಸ್ಟಿಗೆ. ಹಾಗೆಯೇ ಇವತ್ತು ನಾವು ನೆಸ್ಟೋದಿಂದ ಪ್ರಾನ್ಸನ್ನು ತೊಗೊಂಡು ಬಂದಿದ್ದೇವೆ, ಒಂದು ಕೆ ಜಿ. ಈಗ ಬಿರಿಯಾನಿ ಮಾಡುವ ಅಂತ ಎಣಿಸಿದ್ದೇವೆ. ನೋಡುವ, ನಿಮಗೆ ಕೂಡ ಹೇಳಿಕೊಡ್ತೇನೆ, ನಾನು ಕೂಡ ಮಾಡ್ತೇನೆ. ಹಾಗೆ ನಾನು ಮಂಗಳೂರು ಸ್ಟೈಲಲ್ಲಿ ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತಾರೆ ನೋಡಿ, ಹಾಗೆಯೇ ಮಾಡಿ ನಿಮಗೆ ಕೂಡ ಹೇಳಿಕೊಡ್ತೇನೆ ಫ್ರೆಂಡ್ಸ್. ನೀವು ಕೂಡ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಗೆ ಹೇಗೆ ಬಂದಿದೆ ಅಂತ. ಓಕೆ, ಇನ್ನು ಕಿಚನಿಗೆ ಹೋಗುವ. ನೋಡಿ ಫ್ರೆಂಡ್ಸ್, ನಾನೊಂದು ಮುಕ್ಕಾಲು ಕೆ ಜಿ ಅಷ್ಟು ಇರ್ಬೋದು ಇದರಲ್ಲಿ. ಯಾಕೆಂತ ಹೇಳಿದರೆ ಒಂದು ಕಾ ಒಂದು ನೂರು ಇತ್ತು, ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಆಗುವಾಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಇರ್ಬೋದು. ಪ್ರಾನ್ಸನ್ನು ತಗೊಳ್ಳಿದ್ದೇನೆ. ಒಂದು ಸ್ವಲ್ಪ ದೊಡ್ಡದುಂಟು, ತುಂಬ ಚಿಕ್ಕದು ಕೂಡ ಅಲ್ಲ, ತುಂಬ ದೊಡ್ಡದು ಕೂಡ ಅಲ್ಲ, ಮೀಡಿಯಮ್ ಸೈಜಿದ್ದು. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನೋಡಿ, ಹೀಗೆ ಕಟ್ಟಾಗಿ ಕ್ಲೀನ್ ಮಾಡಬೇಕು. ಈ ಸೈಡಿಂದ ಮತ್ತು ಈ ಸೈಡಲ್ಲಿ, ಎರಡು ಸೈಡಲ್ಲಿ ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಒಂದು ಐದಾರು ಸಲ ವಾಶ್ ಮಾಡಿ ಎಲ್ಲ ಚೆನ್ನಾಗಿ ವಾಶ್ ಮಾಡಿಟ್ಟಿದ್ದೇನೆ ನೋಡಿ, ಚೆನ್ನಾಗುಂಟು. ಇನ್ನು ಇದಕ್ಕೆ ಮ್ಯಾರಿನೇಷನ್ ಮಾಡಲಿಕ್ಕೆ ಏನೆಲ್ಲ ಬೇಕು ನೋಡುವ. ನೋಡಿ, ಒಂದು ಕಾಲು ಸ್ಪೂನ್ನಷ್ಟು ಟರ್ಮರಿಕ್ ಪೌಡರನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಟರ್ಮರಿಕ್ ಪೌಡರ್ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಒಳ್ಳೆಯದು, ಯಾಕಂದರೆ ಹೇಳಿದರೆ ಸ್ವಲ್ಪ ಸ್ಮೆಲ್ ಇದು, ಅದಕ್ಕೋಸ್ಕರ. ಹಾಗೆಯೇ ಈ ಸೇಮ್ ಸ್ಪೂನಲ್ಲಿ ಒಂದು ಸ್ಪೂನ್ನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದು ನೋಡಿ, ಒಂದು ಮತ್ತು ಸ್ವಲ್ಪ ಹಾಕಿದೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕುವ ಫ್ರೆಂಡ್ಸ್. ಇದಕ್ಕೇನೆ ನಾನು ಕಲ್ಲುಪ್ಪನ್ನು ತಗೊಂಡಿದ್ದೇನೆ. ಹಾಗೆಯೇ ಒಂದು ಸ್ಪೂನ್ನಷ್ಟು ಚಿಲ್ಲಿ ಪೌಡರ್ ಕೂಡ ಹಾಕುವ ಇದಕ್ಕೇನೆ. ನೋಡಿ, ಚಿಕ್ಕ ಸ್ಪೂನ್ ಇದು, ಜಾಸ್ತಿ ಹಾಕಬೇಡಿ, ಖಾರ ಆಗುತ್ತೆ. ತುಂಬಾ ಖಾರ ತಿನ್ನುವವರಾದರೆ, ತುಂಬ ಸ್ಪೈಸಿ ತಿನ್ನುವವರಾದರೆ ಹಾಕ್ಬೋದು, ಇಲ್ಲದಿದ್ದರೆ ಒಂದು ಸ್ಪೂನ್ ಸಾಕು ಇದಕ್ಕೆ. ಹಾಗೆಯೇ ಒಂದು ಅರ್ಧ ಲೆಮನನ್ನು ನೋಡಿ, ಅರ್ಧ ಲೆಮನ್ ತಗೊಂಡಿದ್ದೇನೆ, ಇದರದ್ದು ರಸ ಕೂಡ ಹಾಕುವ. ಹಾಗೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದರೂ ಇಡಬೇಕು ಹೀಗೇನೆ. ಓಕೆ, ಸಿಂಪಲ್ ಮ್ಯಾರಿನೇಷನ್ ಇದು. ಈ ಬಿರಿಯಾನಿಯನ್ನು ನಮ್ಮ ಬ್ಯಾಚುಲರ್ಸ್ ಕೂಡ ತುಂಬಾ ಈಸಿಯಾಗಿ ಮಾಡ್ಬೋದು. ಅವರಿಗೆಲ್ಲ ಮಾಡಲಿಕ್ಕೆಲ್ಲ ಕಷ್ಟ ಆಗುತ್ತೆ ಅಲ್ಲ, ಅದಕ್ಕೆ ತುಂಬ ಸಿಂಪಲಾಗಿ ಹೇಳಿಕೊಡ್ತಾನೆ. ಯಾರಾದರೂ ಬೇಕಾದರೂ ಮಾಡ್ಬೋದು, ಅಷ್ಟು ಸಿಂಪಲ್ ಉಂಟಿದು. ಹೀಗೆ ನೆಡುವ ಇನ್ನು ಒಂದು ನಾನೊಂದು ಹಾಫ್ ಆನ್ ಅವರ್ ಆದರೂ ಇಡ್ತೇನೆ. At least to fifteen to twenty minutes ಆದರೂ ಇಡಬೇಕು. ಓಕೆ, ಮ್ಯಾರಿನೇಷನ್ ಇದು ಸರಿಯಾಗಿ ಮಸಾಲೆ ಎಲ್ಲ ಇದಕ್ಕೆ ತಾಗಬೇಕು, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ನಾನು ಬಾಸ್ಮತಿ ರೈಸನ್ನು ಮೂರರಿಂದ ನಾಲ್ಕು ಸಲ ತೊಳೆದು ಚೆನ್ನಾಗಿ ಹೀಗೆ ಒಂದು twenty to twenty five minutes ಆಯ್ತು. ಈಗ ನೋಡಿ, ಹೀಗೆ ನೆನೆಸಿ ಹಾಕಿಟ್ಟಿದ್ದೆ. ಇದನ್ನೀಗ ನೀರನ್ನು ತೆಗೆದು ತೆಗಿಬೇಕು ಈ ಇದನ್ನು, ಅಂದರೆ ಇದು ನೆನೆಸಿ ಹಾಕಿದ್ದಲ್ಲ ಹಾಗೆ. ಹಾಗೆಯೇ ಬಾಸ್ಮತಿ ರೈಸ್ ಮಾಡುವ. ಇನ್ನು ನಾವು ಅಕ್ಕಿಯನ್ನು ಹೀಗೆ ಬಸಿದ್ರೆ ಆಯಿತು, ಅಂದರೆ ಇದು ಎಲ್ಲ ನೀರು ಕೂಡ ಕೆಳಗೆ ಬೀಳುತ್ತೆ. ಮತ್ತು ನಾವು ಇದನ್ನು ರೈಸ್ ಮಾಡಲಿಕ್ಕೆ ಹಾಕುವ. ಅನ್ನಕ್ಕೆ ನೀರಿಡುವಾಗ ಸ್ವಲ್ಪ ಜಾಸ್ತಿ ಇಡಿ, ನಾವು ಈ ನೀರನ್ನು ಬಸಿಲಿಕ್ಕೆ ಉಂಟು, ಅದಕ್ಕೋಸ್ಕರ. ಇನ್ನು ಗ್ಯಾಸನ್ನು ಆನ್ ಮಾಡುವ ಹಾಗೂ ಇದಕ್ಕೆ ಒಂದು ಕುದಿ ಬರಲಿ. ಈ ನೀರಿಗೆ ಸ್ವಲ್ಪ ನೋಡಿ, ನಾನು ಅಮೂಲ್ ಗೀ ಯೂಸ್ ಮಾಡೋದು ನೋಡಿದ್ದೀರಲ್ಲ ನೀವು ಯಾವತ್ತು, ಹಾಗೆಯೇ ಅಮೂಲ್ ಗೀಯಿಂದ ಒಂದು ಸ್ಪೂನ್ನಷ್ಟು ಗೀಯನ್ನು ಹಾಕ್ತಾ ಇದ್ದೇನೆ. ಇದು ಯಾಕಂತೇಳಿದರೆ ಅನ್ನ ಚೆನ್ನಾಗಿ ಉದುರುದುರಾಗಿ ಬರುತ್ತೆ, ಅದಕ್ಕೋಸ್ಕರ ಹಾಕೋದು. ಹಾಗೆಯೇ ಎರಡು ಪಲಾವ್ ಎಲೆ ಇದನ್ನು ಕೂಡ ಹಾಕುವ. ಊರಲ್ಲಿ ಆದರೆ ನಮಗೆ ಫ್ರೆಶ್ ಸಿಗುತ್ತೆ, ಇಲ್ಲಿ ಸಿಗಲ್ಲ, ಇಲ್ಲಿ ನಾವು ಹೀಗೇನೆ ತರೋದು. ಹಾಗೆಯೇ ಒಂದು ಸ್ಪೂನ್ನಷ್ಟು ಬಡಿಶೆಪ್ಪು, ಒಂದು ಎಂಥ ಸ್ಟಾರ್ ಎನೆಸ್ ಹಾಗೂ ನಾಲ್ಕು ಲವಂಗ ಹಾಗೂ ಎರಡು ಮೂರು ತುಂಡು ಚಕ್ಕೆಯನ್ನು ತಗೊಂಡಿದ್ದೇನೆ. ಎಲ್ಲವನ್ನು ಹಾಕುವ. ನಿಮಗೆ ಗರಂ ಮಸಾಲ ಇಷ್ಟ ಇದ್ದರೆ ಹಾಕಿ, ಇಲ್ಲದಿದ್ದರೆ ಬೇಡದಿದ್ದರೆ ಹಾಕಬೇಡಿ. ಆದರೂ ಹಾಕಿದರೆ ತುಂಬಾ ಪರಿಮಳ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಹಾಕಿದರೆ ತುಂಬಾ ಚೆನ್ನಾಗಿ ಪರಿಮಳ ಬರುತ್ತೆ. ಹಾಗೆಯೇ ಒಂದು ಅರ್ಧ ಲೆಮನನ್ನು ಕೂಡ ಇದಕ್ಕೆ ಹಾಕುವ. ನೋಡಿ, ಅರ್ಧ ಲೆಮನ್ ನಾನು ಆಗ ಹಾಕಿದ್ದೆ, ಈಗ ಒಂದು ಅರ್ಧ ಲೆಮನ್ ಕೂಡ ಹಾಕುವ. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಕಿವುಡ ವಾಟರ್ ಅಂತ ಹೇಳ್ತೇವೆ, ಇದು ತುಂಬಾ ಚೆನ್ನಾಗಿ ಸ್ಮೆಲ್ ಕೊಡುತ್ತೆ ಫ್ರೆಂಡ್ಸ್. ಒಂದು ಸ್ಪೂನ್ನಷ್ಟು ಇದಕ್ಕೆ ಹಾಕಿಬಿಡುವ ಅನ್ನಕ್ಕೆ. ಇದಕ್ಕೆ ಒಂದಿನ್ನು ಮುಚ್ಚಿಡುವ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು. ಹಾಗೂ ಆ ಕಿವುಡ ವಾಟರ್ ಹಾಕಿದ್ರಿಂದ ಉಂಟಲ್ಲ ತುಂಬಾ ಚೆನ್ನಾಗಿ ಸ್ಮೆಲ್ ಕೂಡ ಬರ್ತಾ ಉಂಟು. ಹಾಗೂ ಈ ಗರಂ ಮಸಾಲ ಸ್ಮೆಲ್ ಕೂಡ ಒಳ್ಳೇದು ಬರ್ತಾ ಉಂಟು. ಹೀಗೆ ಸರಿಯಾಗಿ ಕುದಿ ಬರಬೇಕು. ಆಮೇಲೆ ಈಗ ನಾವು ಬಸಿದಿಟ್ಟ ಅಕ್ಕಿಯನ್ನು ಹಾಕುವ.
ಈ ಅಕ್ಕಿ ಉಂಟಲ್ಲ, ಒಂದು ನೈಂಟಿ ಪರ್ಸೆಂಟ್ ಬೇಯಬೇಕು, ಚೆನ್ನಾಗಿ ಬೇಯಲಿ. ಇನ್ನು ಒಂದು ಕುದಿ ಬರುವ ತನಕ ಸ್ವಲ್ಪ ಹೊತ್ತು ಮುಚ್ಚಿಡುವ, ಮತ್ತೆ ಮುಚ್ಚಿಡ್ಬೇಕಂತಿಲ್ಲ, ಇಲ್ಲದಿದ್ದರೆ ನೀರು ಕೆಳಗೆ ಬಿದ್ದು ಅದರದ್ದು ಹೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಮುಚ್ಚಿಡುವ. ಈಗ ನೋಡಿ ಫ್ರೆಂಡ್ಸ್, ಕುದಿ ಬರ್ತಾ ಉಂಟು, ಕಾಣ್ತಾ ಇರ್ಬೋದು ನಿಮಗೆ. ಸ್ವಲ್ಪ ಕುದಿ ಬರಲಿ, ಅದು ನೈಂಟಿ ಪರ್ಸೆಂಟ್ ಬೇಯಬೇಕಲ್ಲ, ಅಷ್ಟರವರೆಗೆ ಕುದಿ ಬರಲಿ. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ನೋಡಿ, ಒಂದು ನೈಂಟಿ ಪರ್ಸ್ಟ್ ಪರ್ಸೆಂಟ್ ಅಷ್ಟು ಬೆಂದಿದೆ ನೋಡಿ. ಹೀಗೆ ಮಾಡುವಾಗ ಕಟ್ಟಾಗುತ್ತೆ, ಇನ್ನು ದಮ್ಮು ಕೂಡ ಕೊಡಲಿಕ್ಕುಂಟು ಮತ್ತೆ. ಅದಕ್ಕೋಸ್ಕರ ಇಷ್ಟಾಗುವಾಗ ಫ್ಲೇಮನ್ನು ಆಫ್ ಮಾಡಿ ಹಾಗೂ ಬಸಿದು ಬಿಟ್ಟರೆ ಆಯಿತು. ನೋಡಿ ಫ್ರೆಂಡ್ಸ್, ಒಂದು ಹೊಸತ್ತು ಕಾವಲಿಯನ್ನು ತಗೊಂಡು ಬಂದಿದ್ದೇನೆ. ಇದು ನೋಡಿ, ಬರ್ಜ್ನರ್ ಅಂತ ನಾನ್ ಸ್ಟಿಕ್. ಹೇಗುಂಟು ನೋಡುವ. ಈಗ ನಮಗೆ ಆನಿಯನ್ ಫ್ರೈ ಮಾಡಲಿಕ್ಕುಂಟು, ಇದರಲ್ಲೇ ಮಾಡುವ. ಹೊಸತ್ತು ಕಾವಲಿ ಎಲ್ಲ ನೋಡುವ ಹೇಗೆ ಉಂಟಂತ ನಿಮಗೆ ಕೂಡ ಹೇಳ್ತೇನೆ, ಚೆನ್ನಾಗುಂಟಾ ಇಲ್ವಾ ಅಂತ. ಓಕೆ, ಈಗ ಇದಕ್ಕೆ ನಾನು ದತ್ತರಿದ್ದು ಕೋಕೋನಟ್ ಆಯಿಲನ್ನು ಹಾಕ್ತಾ ಇದ್ದೇನೆ ಫ್ರೆಂಡ್ಸ್. ಫ್ರೈ ಮಾಡಲಿಕ್ಕೆ ಆನಿಯನ್ ಫ್ರೈ ಮಾಡುವ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಈಗ ಇದಕ್ಕೆ ನಾನು ಎರಡು ಆನಿಯನನ್ನು ಕಟ್ ಮಾಡಿ ಇಟ್ಟಿದ್ದೇನೆ, ಚೆನ್ನಾಗಿ ಫ್ರೈ ಮಾಡುವ. ಇದಕ್ಕೆ ಹಾಕುವ. ಹೀಗೆ ಸಪೂರ ಸಪೂರ ಕಟ್ ಮಾಡಿ ಫ್ರೆಂಡ್ಸ್, ಇಲ್ಲದಿದ್ದರೆ ಬೇಗನೆ ಫ್ರೈ ಆಗಲ್ಲ. ಅದಕ್ಕೋಸ್ಕರ ಸ್ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು, ಇಲ್ಲದಿದ್ದರೆ ಬೇಗ ಅದು ಖಾಲಿ ಬ್ರೌನ್ ಅಂತ ಕಾಣುತ್ತೆ, ಆದರೂ ಬೇಯುವುದಿಲ್ಲ. ಅದಕ್ಕೋಸ್ಕರ ಹೀಗೆ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಇದನ್ನು ಈಗ ತೆಗೆಯುವ. ಇಷ್ಟು ಫ್ರೈ ಆಗಬೇಕು, ಹೀಗೆ ಚೆನ್ನಾಗಿ ಫ್ರೈ ಮಾಡಬೇಕು ಸ್ಲೋ ಫ್ಲೇಮಲ್ಲಿ. ಒಂದು ನನಗೆ ಒಂದು ಟ್ವೆಂಟಿ ಮಿನಿಟ್ಸ್ ತಾಗಿತ್ತು ಇದಕ್ಕೆ ಫ್ರೈ ಮಾಡಲಿಕ್ಕೆ. ಓಕೆ, ಇನ್ನು ಇದನ್ನು ತೆಗೆಯುವ. ಈಗ ನೋಡಿ ಫ್ರೆಂಡ್ಸ್, ಸೇಮ್ ಫ್ರೈ ಪಿನನ್ನು ಇಟ್ಟೆ. ಇದಕ್ಕೆ ಆಲ್ರೆಡಿ ಸ್ವಲ್ಪ ಎಣ್ಣೆ ಉಂಟು, ನಾವು ಆನಿಯನ್ ಫ್ರೈ ಮಾಡೋದು, ಅದಕ್ಕೇ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕುವ. ಇದರಲ್ಲಿ ಈಗ ಸಿಗಡಿ ಫ್ರೈ ಮಾಡಲಿಕ್ಕೆ ಉಂಟು. ಈಗ ಒಂದು ಅರ್ಧ ಗಂಟೆ ಆಯಿತು, ಇನ್ನು ಸಿಗಡಿಯನ್ನು ಫ್ರೈ ಮಾಡುವ. ಹೀಗೆ ಒಂದೊಂದನ್ನೇ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಓಕೆ, ಇನ್ನು ಫ್ರೈ ಆಗಲಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಇನ್ನು ಇದನ್ನು ತೆಗೆಯುವ. ಈಗ ನೋಡಿ ಫ್ರೆಂಡ್ಸ್, ಒಂದು ಕಡಾಯಿಯನ್ನು ತಗೊಂಡೆ. ಇದಕ್ಕೆ ಒಂದು ಎರಡು ಸ್ಪೂನ್ನಷ್ಟು ತುಪ್ಪವನ್ನು ಹಾಕುವ.
ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲವನ್ನು ತಗೊಂಡಿದ್ದೇನೆ, ಒಂದು ನಾಲ್ಕೈದು ಚ ಚಕ್ ಇದು ಲವಂಗ, ಹಾಗೆಯೇ ಸ್ವಲ್ಪ ಕಾ ಕರಿಮೆಣಸು ನೋಡಿ, ಸ್ವಲ್ಪ ಒಂದು ಎಂಟು ಒಂಬತ್ತಿರ್ಬೋದು. ಹಾಗೆಯೇ ಒಂದು ಚಿಕ್ಕ ಚಿಕ್ಕ ತುಂಡು ನಾಲ್ಕೈದು ಚಕ್ಕೆ, ಹಾಗೆಯೇ ಒಂದು ಫ್ಲವರನ್ನು ನೋಡಿ ಹೀಗೆ ಕಟ್ ಕಟ್ ಮಾಡಿದ್ದೇನೆ. ಇದು ಸ್ಟಾರ್ ಎಣ್ಣೆಸ್ ಹೇಳ್ತಿರಲ್ಲ, ಅದನ್ನು ಒಟ್ಟಿಗೆ ಹಾಕಿ ಬಿಡುವ ಇದಕ್ಕೆ. ಇದನ್ನು ಸ್ವಲ್ಪ ಫ್ರೈ ಮಾಡುವ ಇದರಲ್ಲಿ. ಈಗ ಇದಕ್ಕೇನೆ ಒಂದು ಚಿಕ್ಕ ಸೈಜ್ ಇದ್ದು, ಚಿಕ್ಕ ಅಂದರೆ ಒಂದು ಮೀಡಿಯಂ ಸೈಜ್ ಇದ್ದು ಆನಿಯನನ್ನು, ಮೂರು ಆನಿಯನನ್ನು ಕಟ್ ಮಾಡಿದ್ದೇನೆ, ಇದಕ್ಕೇನೆ ಹಾಕುವ. ಹೀಗೆ ಸರಿಯಾಗಿ ಬಿಡಿ ಬಿಡಿ ಮಾಡಿ, ಆವಾಗ ಚೆನ್ನಾಗಾಗುತ್ತೆ, ಬೇಗನೆ ಫ್ರೈ ಕೂಡ ಆಗುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಸ್ವಲ್ಪ ಹೊತ್ತು, ಸ್ವಲ್ಪ ಕೆಂಪು ಬಣ್ಣಕ್ಕೆ ಬರಬೇಕು, ಅಷ್ಟರೊಳಗೆ ಫ್ರೈ ಮಾಡಿ. ಇದಕ್ಕೇ ಸ್ವಲ್ಪ ಉಪ್ಪು ಹಾಕುವ, ಆವಾಗ ಈರುಳ್ಳಿ ಬೇಗ ಕೆಂಪಾಗುತ್ತೆ ಹಾಗೂ ಬೇಗನೆ ಸಾಫ್ಟ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ, ಜಾಸ್ತಿ ಬೇಡ ಹಾಕಬೇಡಿ, ಯಾಕಂತ ಹೇಳಿದರೆ ನಾವು ಪ್ರಾನ್ಸಿಗೆ ಬೇರೆ ಹಾಕಿದ್ದೇವೆ, ಹಾಗೆಯೇ ರೈಸ್ ಮಾಡುವಾಗ ಕೂಡ ಸ್ವಲ್ಪ ಹಾಕಿದ್ದೇವೆ, ಮತ್ತೆ ಬೇಕಾದರೆ ಹಾಕ್ಬೋದು, ಅದಕ್ಕೋಸ್ಕರ. ಓಕೆ, ಇನ್ನಿದು ಸಾಫ್ಟಾಗಿ ಕೆಂಪಾಗಬೇಕು, ಅಷ್ಟರವರೆಗೆ ಫ್ರೈ ಮಾಡಿ. ಈಗ ನೋಡಿ ಫ್ರೆಂಡ್ಸ್, ಸೇಮ್ ಫ್ರೈ ಪಿನ್ ಅನ್ನು ತಗೊಂಡೆ, ಯಾವುದರಲ್ಲಿ ನಾನು ಪ್ರಾನ್ಸ್ ಫ್ರೈ ಮಾಡಿದ್ದೆ ಅದೇ ಫ್ರೈ ಪಿನ್. ಅದಕ್ಕೆ ಇನ್ನು ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಈಗ ಇದಕ್ಕೆ ನೋಡಿ ಇಷ್ಟು ಕಿಸ್ಮಿಸನ್ನು ತಗೊಂಡಿದ್ದೇನೆ, ಒಣ ದ್ರಾಕ್ಷಿಯನ್ನು ಹಾಕ್ತಾ ಇದ್ದೇನೆ, ಚೆನ್ನಾಗಿ ಫ್ರೈ ಮಾಡುವ. ಈಗ ನೋಡಿ ಫ್ರೆಂಡ್ಸ್, ಒಣ ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಯಿತು, ಇದನ್ನು ತೆಗೆಯುವ. ಈಗ ಇದಕ್ಕೇನೆ ನಾನು ಸ್ವಲ್ಪ ಗೋಡಂಬಿ ಕೂಡ ತಗೊಂಡಿದ್ದೇನೆ, ಇದನ್ನು ಕೂಡ ಹಾಕುವ ಹಾಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನೋಡಿ ಫ್ರೆಂಡ್ಸ್, ಈ ನಮ್ಮದು ಆನಿಯನ್ ಕೆಂಪಾಗ್ತಾ ಬಂತು. ಇದಕ್ಕೆ ಒಂದು ಸ್ಪೂನು ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿ ಕೂಡ ಹಾಕುವ. ನೋಡಿ, ಒಂದು ಸ್ಪೂನನ್ನು ಹಾಕ್ತಾ ಇದ್ದೇನೆ, ಚೆನ್ನಾಗಿ ಮಿಕ್ಸ್ ಕೊಡುವ. ಈಗ ನೋಡಿ ಫ್ರೆಂಡ್ಸ್, ಕ್ಯಾಶ್ಯೂ ಕೂಡ ಕ್ಯಾಶ್ಯೂ ನಟ್ ಕೂಡ ಕೆಂಪಾಗ್ತಾ ಬಂತು. ಇನ್ನು ಸಾಕು ಇಷ್ಟಾದರೆ, ಇನ್ನು ತೆಗೆಯುವ. ಹಾಗೆಯೇ ದೊಡ್ಡದು ಎರಡು ಟೊಮೆಟೊವನ್ನು ಚಿಕ್ಕ ಚಿಕ್ಕವಾಗಿ ಕಟ್ ಮಾಡಿಟ್ಟಿದ್ದೇನೆ, ಇದನ್ನು ಕೂಡ ಹಾಕಿ ಬಿಡುವ.
ಹಾಗೆಯೇ ಒಂದು ಸ್ವಲ್ಪ ಒಂದು ಕಟ್ಟು ಪುದೀನ, ಇದು ಕೊರಿಯಂಡರ್ ಲೀವ್ಸ್ ತಗೊಂಡು ಬಂದಿದೆ, ಒಂದು ಅರ್ಧದಷ್ಟು ಕೊರಿಯಂಡರ್ ಲೀವ್ಸ್ ಇದಕ್ಕೇನೆ ಹಾಕುವ. ಹಾಗೆಯೇ ಒಂದು ಕಟ್ಟು ಪುದೀನವನ್ನು ಕೂಡ ತಗೊಂಡು ಬಂದಿದೆ, ಅದರದ್ದು ಅರ್ಧ ಕಟ್ಟು ಪುದೀನವನ್ನು ಕೂಡ ಹಾಕುವ. ಪುದೀನವನ್ನು ನಾನು ಎಲೆಯನ್ನು ಮಾತ್ರ ತೆಗೆದಿದ್ದೇನೆ, ದಂಟನ್ನು ಹಾಕಬೇಡಿ, ಕಹಿ ಬರುತ್ತೆ, ಅದಕ್ಕೋಸ್ಕರ. ಇದನ್ನು ಒಂದೊಂದು ಮುಷ್ಟಿಯಷ್ಟು ಹಾಕಿದೆ. ಎಲ್ಲವನ್ನು ಒಟ್ಟಿಗೆ ಹಾಕಿ ಚೆನ್ನಾಗಿ ಸಾಫ್ಟ್ ಆಗುವ ತನಕ ಬೇಯಿಸಬೇಕು ಫ್ರೆಂಡ್ಸ್. ಓಕೆ, ಟೊಮೆಟೊಸ್ ಚೆನ್ನಾಗಿ ಸಾಫ್ಟ್ ಆಗಬೇಕು. ಈಗ ಇದಕ್ಕೆ ನಾನು ಈ ಚಿಕ್ಕ ಸ್ಪೂನಲ್ಲಿ ನೋಡಿ, ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಕೊರಿಯಂಡರ್ ಪೌಡರನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಹಾಗೆಯೇ ಒಂದು ಸ್ಪೂನಷ್ಟು ಗರಂ ಮಸಾಲ ಗರಂ ಮಸಾಲ ಪೌಡರ್, ಹಾಗೆಯೇ ಒಂದು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇದು Kashmiri red chilli powder. Okay, ತುಂಬಾ ಖಾರ ಇದ್ದರೆ ಸ್ವಲ್ಪ ಕಮ್ಮಿ ಕೂಡ ಹಾಕ್ಬೋದು. ಹಾಗೂ ಚೆನ್ನಾಗಿ ಮಿಕ್ಸ್ ಕೊಡುವ. ಟೊಮೆಟೊ ತುಂಬಾ ಸಾಫ್ಟ್ ಆಗಬೇಕು, ಅಷ್ಟರವರೆಗೆ ಇನ್ನು ಬೇಯಿಸಲಿಕ್ಕೆ ಉಂಟು. ಈಗ ನೋಡಿ ಫ್ರೆಂಡ್ಸ್, ಟೊಮೆಟೊ ಚೆನ್ನಾಗಿ ಸ್ಮೂತ್ ಆಗಿದೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಇದಕ್ಕೆ ಈಗ ನಾನೊಂದು ಎರಡು ಸ್ಪೂನ್ನಷ್ಟು ನೋಡಿ ದಪ್ಪ ಮೊಸರು ತಗೊಂಡಿದ್ದೇನೆ ನಾನು. ಒಂದು ಎರಡರಿಂದ ಮೂರು ಸ್ಪೂನು ನಾವು ಮೊಸರನ್ನು ಹಾಕುವ. ಈ ಮೊಸರು ಹಾಕಿದರೆ ಉಂಟಲ್ಲ ತುಂಬಾ ಟೇಸ್ಟ್ ಆಗುತ್ತೆ ಕರಿ, ಅದಕ್ಕೋಸ್ಕರ ಮೊಸರು ಹಾಕುದು. ಹಾಗೂ ಚೆನ್ನಾಗಿ ಮಿಕ್ಸ್ ಕೊಡುವ. ತುಂಬಾ ಜಾಸ್ತಿ ಕೂಡ ಹಾಕಬೇಡಿ, ಯಾಕಂತ ಹೇಳಿದರೆ ಟೊಮೆಟೊ ಕೂಡ ಹಾಕಿದ್ದೇವೆ ಹಾಗೂ ಲೆಮನ್ ಕೂಡ ಹಾಕಿದ್ದೇವೆ ಅಲ್ಲ ಆವಾಗ, ಅದಕ್ಕೋಸ್ಕರ ಮೊಸರು ಕೂಡ ಸ್ವಲ್ಪ ಹುಳಿ ಅಲ್ಲ, ಅದಕ್ಕೋಸ್ಕರ. ನೋಡಿ ಗ್ರೇವಿ ಹೇಗೆ ಬಂತು ನೋಡಿ, ಒಂದು ಚೂರು ಕುದಿ ಬರಲಿ ಇದಕ್ಕೆ.
ಗ್ಯಾಸ್ ದೋರ್ಚೆನ್ನೆ.
ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಇದು ಕುದಿ ಬರ್ತಾ ಉಂಟು. ಈಗ ನಾವು ಫ್ರೈ ಮಾಡಿಟ್ಟ ಪ್ರಾನ್ಸನ್ನು ಹಾಕುವ. ಹಾಗೂ ಚೆನ್ನಾಗಿ ಒಂದು ಮಿಕ್ಸ್ ಕೊಡುವ ಫ್ರೆಂಡ್ಸ್.
ಈಗ ಇದನ್ನು ಮುಚ್ಚಿಡುವ ಫ್ರೆಂಡ್ಸ್, ಒಂದು ಎರಡರಿಂದ ಮೂರು ನಿಮಿಷ ಮುಚ್ಚಿಡುವ. ಚೆನ್ನಾಗಿ ಬೇಯಲಿ ಇದು ಇದರ ಒಟ್ಟಿಗೆ, ಅಂದರೆ ಚೆನ್ನಾಗಿ ಮಸಾಲ ಕೂಡ ಎಳ್ಕೊಳ್ಬೇಕು ಪ್ರಾನ್ಸ್, ಅದಕ್ಕೋಸ್ಕರ. ಈಗ ನೋಡಿ ಫ್ರೆಂಡ್ಸ್, ನಾನು ಸ್ಯಾಫ್ರನನ್ನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಅಂದರೆ ಸ್ವಲ್ಪ ಹಾಲನ್ನು ಹಾಕಿದೆ. ಇದು ಚೆನ್ನಾಗಿ ಮಿಕ್ಸ್ ಆಗಲಿ, ಮತ್ತು ರೈಸಿನ ಮೇಲೆ ಹಾಕಲಿಕ್ಕೆ ಕಲ್ಲರಿಗೆ. ಓಕೆ, ಹೀಗೇನೆ ನೀವು ಕೂಡ ಮಾಡಿರಿ. ಈಗ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದಿ ಬರ್ತಾ ಉಂಟು, ಕಾಣ್ತಾ ಇರ್ಬೋದು ನಿಮಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇಷ್ಟಾದರೆ ಸಾಕು. ನೋಡಿ ಚೆನ್ನಾಗಿ ಬಂದಿದೆ ಮಸಾಲವನ್ನು ನೋಡಿ ಒಮ್ಮೆ ನೋಡಿ, ಹೀಗೆ ಉದುರುದುರಾಗಿ ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಟೇಸ್ಟಿ ಆಗುತ್ತೆ. ಹಾಗೂ ಉಪ್ಪನ್ನು ನೋಡಿ, ಈ ಟೈಮಲ್ಲಿ ಉಪ್ಪು ಬೇಕಾದರೆ ನಿಮಗೆ ಹಾಕ್ಕೊಳ್ಬೋದು. ಓಕೆ, ಈ ಟೈಮಲ್ಲಿ ಹಾಗೂ ಮಿಕ್ಸ್ ಮಾಡ್ಬೋದು. ನಾನಂದರೆ ಎಲ್ಲದಕ್ಕೆ ಕೂಡ ಹಾಕಿದ್ದೇನಲ್ಲ, ಅದಕ್ಕೆ ಹಾಕಲಿಲ್ಲ, ನಮಗೆ ಸಾಕು ಇಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಈಗ ದಮ್ ಕೊಡ್ಲಿಕ್ಕೆ ಉಂಟು. ಅದಕ್ಕೆ ನಾನೊಂದು ಕಾವಲಿಯನ್ನು ಇಟ್ಟಿದ್ದೇನೆ. ಇದು ವೇಸ್ಟ್ ಕಾವಲಿ ನಮ್ಮದು, ನಾನು ದಮ್ ಕೊಡಲಿಕ್ಕೆ ಮಾತ್ರ ಯೂಸ್ ಮಾಡೋದು. ಹೀಗೆ ಇಡಬೇಕು. ಅದರ ಮೇಲೆ ನಾವು ಪಾತ್ರೆಯನ್ನು ಇಡುವ. ಇದಕ್ಕೆ ನಾವು ಒಂದು ಸ್ಪೂನಿನಷ್ಟು ತುಪ್ಪವನ್ನು ಹಾಕುವ. ಹಾಗೆಯೇ ಒಂದು ಅರ್ಧದಷ್ಟು ರೈಸ್ ಕೂಡ ಇದಕ್ಕೆ ಹಾಕುವ. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ಫುಲ್ ನಾವು ಪ್ರಾನ್ಸನ್ನು ಹಾಕುವ. ಹಾಗೂ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು ಹೀಗೆ ಎಲ್ಲ ಕಡೆ. ಈಗ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು ಫ್ರೆಂಡ್ಸ್ ಎಲ್ಲ ಕಡೆ. ಹಾಗೂ ಸ್ವಲ್ಪ ಪುದೀನ, ಸ್ವಲ್ಪ ಇದು ಕೊರಿಯಂಡರ್ಸ್ ಲೀವ್ಸು ಇಟ್ಟಿದ್ದೆಲ್ಲ, ಅದನ್ನು ಕೂಡ ಚೆನ್ನಾಗಿ ಇದಕ್ಕೆ ಹೀಗೆ ಹಾಕಿಬಿಡುವ. ಎಲ್ಲ ಕಡೆ ಹಾಕಬೇಕು. ಓಕೆ, ಹಾಗೆಯೇ ಉಳಿದ ರೈಸನ್ನು ಇದರ ಮೇಲೆ ಸ್ಪ್ರೆಡ್ ಮಾಡಬೇಕು.
ಹಾಗೆಯೇ ಆನಿಯನ್ ಫ್ರೈ ಮಾಡಿಟ್ಟಿದ್ದೇವಲ್ಲ, ಅದನ್ನು ಕೂಡ ಹಾಕುವ. ಇದನ್ನು ಹಾಕಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಬಿರಿಯಾನಿಗಂತೂ ಇದು ತುಂಬಾ ಒಳ್ಳೆಯದಾಗುತ್ತೆ ಹಾಕಿದರೆ. ನನಗಂತೂ ತುಂಬಾ ಇಷ್ಟ ಹೀಗೆ ಮಾಡಿ ಹಾಕಿದರೆ. ಹಾಗೆಯೇ ನಾವು ಫ್ರೈ ಮಾಡಿಟ್ಟ ಒಣ ದ್ರಾಕ್ಷಿ ಕೂಡ ಹಾಕುವ. ಇದು ಆಪ್ಷನಲ್, ನಿಮಗೆ ಬೇಕಾದರೆ ಹಾಕಿ. ನನಗಂತೂ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಹಾಕ್ತಾ ಇದ್ದೇನೆ. ಹಾಗೆಯೇ ಫ್ರೈ ಮಾಡಿಟ್ಟ ಗೋಡಂಬಿ ಕೂಡ ಹಾಕುವ. ಹೀಗೆ ಹಾಕಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹೋಟೆಲಲ್ಲಿ ಹೇಗೆ ಆಗುತ್ತೆ ಅಲ್ಲ ಹಾಗೆಯೇ ಆಗುತ್ತೆ ಫ್ರೆಂಡ್ಸ್. ಹೀಗೇನೆ ಮಾಡಿ ನೀವು, ಹೋಟೆಲ್ಗಿಂತ ಏನು ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಬಿರಿಯಾನಿ. ಹಾಗೆಯೇ ಮಿಕ್ಸ್ ಮಾಡಿ ಇಟ್ಟ ನೋಡಿ ಸ್ಯಾಫ್ರನ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಹಾಕಿ ರೈಸಿಗೆ ತುಂಬಾ ಒಳ್ಳೆಯದು ಕಲರ್ ಕೊಡುತ್ತೆ ಇದು. ಹಾಗೂ ಸ್ವಲ್ಪ ಕಿವುಡ ವಾಟರ್ ನೋಡಿ ಹೀಗೆ ಸಿಗುತ್ತೆ. ನಾನು ದತ್ತರ್ನವರು ತೊಗೊಂಡು ಬರೋದು, ಯಾವುದ್ರಲ್ಲಿ ಎಲ್ಲ ಸೂಪರ್ ಮಾರ್ಕೆಟಲ್ಲಿ ಇರುತ್ತೆ. ಸ್ವಲ್ಪ ಹಾಕುವ, ತುಂಬಾ ಚೆನ್ನಾಗಿ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಇದು ಸ್ಪೆಷಲಿ ಬಿರಿಯಾನಿಗೆ ಅಂತಲೇ ಇಡ್ತಾರೆ ಅವರು ಕಿವುಡ ವಾಟರ್ ಅಂತ. ಹಾಗೆಯೇ ಒಂದು ಸ್ಪೂನಿನಷ್ಟು ಗೀಯನ್ನು ನಾವು ಹೀಗೆ ಮೇಲಿಂದ ಹಾಕಬೇಕು. ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು ಸ್ವಲ್ಪ ಸ್ವಲ್ಪನೇ. ಹಾಗೆಯೇ ಮುಚ್ಚಿಡುವ, ಹೀಗೆ ಒಂದು ದಮ್ ಬರಲಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಹದಿನೈದು ನಿಮಿಷ ಆಗಿದೆ. ನೋಡಿ ಹೇಗೆ ಬಂದಿದೆ ಅಂತ ಕಾಣಿಸ್ ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ದಂಬು ಬಂದಿದೆ ನೋಡಿ. ಇದರದ್ದು ನೀರು ಮಾತ್ರ ನೀವು ಅದಕ್ಕೆ ಬೀಳದಾಗೆ ನೋಡಬೇಕಷ್ಟೇ. ಇಲ್ಲದಿದ್ದರೆ ಫಾಯಿಲ್ ಪೇಪರ್ ಹಾಕಿದರೆ ಕೂಡ ಆಗುತ್ತೆ. ನೋಡುವ ಹೇಗೆ ಬಂದಿದೆ ಅಂತ. ಇನ್ನು ಫ್ಲೇಮನ್ನು ಆಫ್ ಮಾಡುವ. ನೋಡಿ ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲವೂ ಕೂಡ ಚೆನ್ನಾಗಿ ಬಂದಿದೆ. ಒಂದು ಐದು ನಿಮಿಷ ಮುಚ್ಚಿಡುವ, ಬಿಸಿ ಬಿಸಿ ಉಂಟಲ್ಲ, ಮತ್ತೆ ತಗೊಳ್ಳುವ.
ನೋಡಿ ಫ್ರೆಂಡ್ಸ್, ಬಿರಿಯಾನಿ ಅಂತೂ ತುಂಬ ಉದುರುದುರಾಗಿ ಬಂದಿದೆ ಹಾಗೂ ಚೆನ್ನಾಗಿ ಸ್ಮೆಲ್ ಕೂಡ ಒಳ್ಳೆಯದು ಬರ್ತಾ ಉಂಟು. ನೋಡುವಾಗನೇ ತಿನ್ನುವಂತ ಆಗ್ತಾ ಉಂಟು, ಅಷ್ಟು ಚೆನ್ನಾಗಿ ಬಂದಿದೆ. ನೋಡುವ ಹೇಗೆ ಆಗಿದೆ ಅಂತ. ಅನ್ನ ಅಂತೂ ಚೆನ್ನಾಗಿ ಬೆಂದಿದೆ ಕರೆಕ್ಟ್ ಪ್ರಮಾಣದಲ್ಲಿ. ನೀವು ಕೂಡ ಹೀಗೇನೆ ಮಾಡಿ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಖಾರ ಉಪ್ಪು ಎಲ್ಲ ಚೆನ್ನಾಗಿ ಬಂದಿದೆ. ಹಾಗೆಯೇ ಪ್ರಾನ್ಸ್ ಕೂಡ ನೋಡುವ ಹೇಗೆ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಹಾಗೂ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಹಾಗೆಯೇ ನೀವು ಕೂಡ ಹೀಗೇ ಮಾಡಿ ಹಾಗೂ ನನಗೆ ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಹಾಗೆಯೇ ಲೈಕ್ಸ್ ಅದು ಲೈಕ್ಸ್ ಕೊಡಿ, ಹಾಗೆಯೇ ಶೇರ್ ಮಾಡಿ ವಿಡಿಯೋಸನ್ನು ಹಾಗೂ ಬೆಲ್ ಬಟನನ್ನು ಒತ್ತಿ ಆಲ್ ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಓಕೆ, ಇದಕ್ಕೆ ಯಾವುದಕ್ಕೂ ಕೂಡ ಚಾರ್ಜಸ್ ಇಲ್ಲ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ friends. Okay, bye, thank you for watching. Okay, ಇನ್ನು ನಾನು ಊಟ ಮಾಡ್ತೇನೆ.